ArasayyanaPremaprasanga, Arasayyana premaprasanga ಅಲ್ಲ ಅದು, ಪ್ರತಿಯೊಬ್ಬರ ಪ್ರೇಮ ಪ್ರಸಂಗ. ಯಾಕೆ ಅಂತಂದರೆ ಇವತ್ತು ಪ್ರತಿಯೊಂದು ಹುಡುಗನಿಗೂ ಪ್ರತಿಯೊಂದು ಹುಡುಗಿಗೂ ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ಟೋರಿ ಇರುತ್ತೆ. ಯಾಕಂತಂದರೆ ಇವತ್ತು ನಮ್ಮ ಸಮಾಜ ಆ ರೀತಿನಲ್ಲಿ ಬಂದಿದೆ. ಅದಾದಾಗ ಒಂದು ಲವ್ ಸ್ಟೋರಿನೇ ಹೆಂಗೆ ಮಾಡಬಹುದು ಅನ್ನೋದು. ಯಾಕಂದರೆ ಟ್ರೇಲರ್ ನೋಡಿದಾಗೆ ತುಂಬ ಇಷ್ಟ ಆಯಿತು. ಇವತ್ತು ಬಿ ಜಿ ಅವ್ರದ್ದೊಂದು ವಿಚಾರ ಹೇಳ್ತಿದ್ರು, ಮೂರು ದಿನ ನಗಿಬೇಕು, ಹಿಂದೆ ಹಿಂದಿನ ದಿನ, ಇಂದು ಮತ್ತು ನಾಳೆ. ಇವತ್ತು ಜನ ಎಷ್ಟು ಒತ್ತಡದಲ್ಲಿದ್ದಾರೆ ಅಂದರೆ, ಇವತ್ತು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದೂವರೆ ಕೋಟಿ ಜನಸಂಖ್ಯೆ ಬರೀ ಒಂದು ಸಣ್ಣ ಜಾಗದಲ್ಲಿ ಅವರದೇ ಆದ ಕೆಲಸ ಕಾರ್ಯ ಒತ್ತಡಗಳು. ಬೆಳಗ್ಗೆ ಎದ್ದರೆ ಎರಡು ಅವರ್ ಬೇಕು ಟ್ರಾಫಿಕಲ್ಲಿ ಒಂದು ಆಫೀಸ್ ರೀಚ್ ಆಗಬೇಕಾದ್ರೆ. ಆ ಒತ್ತಡದ ದಿನಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ವೀಕೆಂಡಲ್ಲಿ ಒಂದು ಒಳ್ಳೆ ಸಿನಿಮಾ ನೋಡಬೇಕು ಅಂತಂದಾಗ ಇರುತ್ತೆ ರೌಡಿಸಮ್ ಇರುತ್ತೆ, ಕಂಟೆಂಟ್ ಇರುತ್ತೆ, ಕಂಟೆಂಟ್ ಇರಲ್ಲ. ಅಟ್ಲೀಸ್ಟ್ ಅವ್ರು ಕೇಳೋದೇನು ಮನೋರಂಜನೆ. ಎಷ್ಟೋ ಸಿನಿಮಾಗಳು ನಾವು ನೋಡಿದ್ದೀವಿ. ಈಗ ಅನಿಸ್ಬೇಕು ಒಂದು ಸಿನಿಮಾನ ಹೋಗಿ ಒಂದು ಎರಡೂವರೆ ಅವರಲ್ಲಿ ನಾವು ಕೂತು ನಮ್ಮ ಎಲ್ಲ ಕಷ್ಟ ಸುಖಗಳನ್ನೆಲ್ಲ ಮರೆತು ಆ ಒಂದು ಎರಡೂವರೆ ಅವರ್ನ ನಾವು ಎಂಜಾಯ್ ಮಾಡಿ ಬರಬೇಕು ಅಂತ ಅನ್ನಿಸ್ಬೇಕು ಸಿನಿಮಾ. ಅವಾಗೇನೆ ಆ ಸಿನಿಮಾ ಸಕ್ಸಸ್ ಆಗುತ್ತೆ. ನಾವು ಹೇಳ್ತೀವಿ, ನಾನು ನಿರ್ಮಾಪಕನಾಗಿ ಹೇಳ್ಬೋದು, ಸಿನಿಮಾ ನೋಡೋಕೆ ಬರ್ತಿಲ್ಲ ಜನ, ಹಂಗಾಗಿದೆ ಹಿಂಗಾಗಿದೆ, ನೂರೆಂಟು ಸಮಸ್ಯೆಗಳಿದೆ. ಒಳ್ಳೆ ಸಿನಿಮಾ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಜನ ಬಂದೇ ಬರ್ತಾರೆ. ಅದಕ್ಕೆ ಇತ್ತೀಚೆಗೆ ಬಂದಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಈಗ ಸೂಪರ್ಮ್ಸು ಇನ್ನೂ ನೂರಾರು ಕೋಟಿ ಸಾವಿರಾರು ಕೋಟಿ ಸೋಲ್ ಮಾಡಿದ ಸಿನಿಮಾ ಅಲ್ಲ, ಜನ ಇಷ್ಟಪಟ್ಟಿದ್ದ ಸಿನಿಮಾ ಅದು. ಹಾಗಾಗಿ ನಾನು ಈ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ನಾನು ನೋಡ್ಕೊಂಡು ಇವಾಗೂ ಬರಬೇಕಾದ್ರೂ ನಾನು ಕಾರಲ್ಲಿ ನೋಡ್ಕೊಂಬಂದೆ. ಯಾಕೋ ತುಂಬ ಅನ್ನಿಸ್ತಾ ಇದೆ, ಮನ್ಸಿಗೆ ಹತ್ರ ಆಗಂಥ ಸಿನಿಮಾ. ಏನು ಹೊಗಳಬೇಕು ಅಂತ ಹೇಳ್ತಿರೋದಲ್ಲ, ಯಾಕಂತಂದರೆ ಎಲ್ಲ ಏನು ದೊಡ್ಡ ದೊಡ್ಡ ಕಲಾವಿದರಿಲ್ಲ, ಆದರೆ ಕೊಟ್ಟ ಕೊಟ್ಟ ಚಿಕ್ಕ ಪಾತ್ರಗಳನ್ನೇ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲರನ್ನು ನಗಿಸಿ, ಈಗ ಒಂದು ಏನಂತ ಹೇಳ್ಬೋದು ಅಂತಂದರೆ, ಏನೋ ಒಂದು ದೊಡ್ಡ ಬಿಲ್ಡಪ್ ಕೊಟ್ಟು ಒಂದು ಸಿನಿಮಾ ಮಾಡೋದಕ್ಕಿಂತನೂ ಈ ಥರ ಒಂದು ಅಚ್ಚುಕಟ್ಟಾಗಿ ಕಂಟೆಂಟ್ ಕೊಟ್ಟು ಸಿನಿಮಾ ಮಾಡಿದ್ರೆ ಜನ ಬಂದು ನೋಡ್ತಾರೆ, ಮತ್ತು ಖುಷಿಯಿಂದ ಅನುಭವಿಸ್ತಾರೆ. ಮನೆಗೆ ಹೋಗಿ ನಾಲ್ಕು ಜನ ಕೇಳ್ತಾರೆ. ಯಾಕಂತಂದರೆ ಎಷ್ಟೋ ಸಿನಿಮಾಗಳು ವಲ್ಗರ್ ಆಗಿರ್ತವೆ, ಇನ್ನೊಂದು ಇರ್ತವೆ, ಮತ್ತೊಂದು ಇರ್ತವೆ. ಹೋಗಿ ನೋಡೋ ತಕ್ಷಣ ಒಂದೇ ಹೇಳ್ತಾರೆ ಒಪಿನಿಯನ್, ಆಚೆ ಬರ್ತಿದ್ದಂಗೆ ಹೇಳ್ತಾರೆ, ಏನೋ ಇದೆ ರೀ ನೋಡ್ಬೋದು ಅಷ್ಟೇ, ಅಟ್ಲೀಸ್ಟ್ ತುಂಬ ಚೆನ್ನಾಗಿದೆ ಅಂತ ಒಂದು ಮಾತು ಹೇಳಿದ್ರೆ ನಮ್ಮ ಪ್ರೇಕ್ಷಕರಲ್ಲಿ ವಿನಂತಿ. ಯಾಕಂತಂದರೆ ಎಷ್ಟೋ ಸಿನಿಮಾಗಳು ಬರ್ತಾ ಇದ್ದಾವೆ, ನೀವು ಎಲ್ಲನೂ ಜಡ್ಜ್ ಮಾಡೋದಕ್ಕಿಂತನೂ ಅಟ್ಲೀಸ್ಟ್ ಈ ಥರ ಒಂದು ಪ್ರಯತ್ನ ಮಾಡಿದಾಗ ಅದನ್ನು ಗೆಲ್ಸೋಂಥ ನೀವು ಪ್ರಯತ್ನ ಸಣ್ಣದಾಗಿ ಏನು ನೀವೇನು ಮಾಡೋದು ಬೇಕಿಲ್ಲ, ಚೆನ್ನಾಗಿದೆ ಒಂದ್ಸಲ ಹೋಗಿ ನೋಡಿ ಬನ್ನಿ, ನಿಮ್ಗೆ ಇಷ್ಟ ಆಗಬಹುದು ಅಂತ ಒಂದು ಮಾತನ್ನು ನೀವು ನಿಮ್ಮ ಆತ್ಮೀಯರಿಗೋ ಮಿತ್ರರಿಗೋ ಫ್ರೆಂಡ್ ಸರ್ಕಲಲ್ಲೋ ಕೊಲೀಗ್ರಿಗೋ ಸಹೋದ್ಯೋಗಿಗಳಿಗೋ ಯಾರಿಗೋ ಒಬ್ಬರಿಗೆ ಸಿಕ್ಕದವ್ರಿಗೆ ಹೇಳಿದಾಗ ಆ ಸಿನಿಮಾ ಗೆಲ್ಲುತ್ತೆ. ಆ ಸಾಲಿನಲ್ಲಿ ನಿಲ್ಲಿ, ನಮ್ಮ ಸಿನಿಮಾ ಗೆಲ್ಲಿ, ನಮ್ಮ ArasayyanaPremaprasanga ಚೆನ್ನಾಗಿ ಓಡಲಿ. ನಮ್ಮ ಆಡಿಟ್ರು ರಾಜೇಶ್ ಸರ್ ಅವ್ರ ದುಡ್ಡು ಲೆಕ್ಕ ಹಾಕಕ್ಕೆ ಸಿಗಬಾರ್ದು, ಅಷ್ಟು ದುಡ್ಡಾಗಲಿ ಅವ್ರಿಗೆ, ದೇವ್ರವ್ರಿಗೆ ಅಷ್ಟು ಯಶಸ್ಸು ಕೊಡಲಿ. ಮತ್ತು ತಂಡ ಯಾರು ಹೊಸಬ್ರಿಲ್ಲ, ನನಗೆ ಗೊತ್ತಿದ್ದು ಎಲ್ಲ ಹಳೆ ಮುಖಗಳೇ ಅವು. ಅಂದ್ರೆ ಸಣ್ಣ ಸಣ್ಣ ಪಾತ್ರಗಳು ಮಾಡ್ಕೊಂಡು ಬೇರೆಯವ್ರನ್ನ ದೊಡ್ಡ ದೊಡ್ಡ ರೀತಿನಲ್ಲಿ ತೋರ್ಸಕ್ಕೆ ಅವರು ಹಿಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ದ ಜನ ಇವತ್ತು ಅವರೇ ಒಂದು ಮುಖ್ಯ ಭೂಮಿಕೆನಲ್ಲಿ ಬಂದು ನಿಂತಿದ್ದಾರೆ. ಇವತ್ತು ಅವರನ್ನು ನಾವು ಗೆಲ್ಲಿಸಿದ್ರೆ ಅವರು ಅವರು ಇನ್ನೊಂದು ಹತ್ತಾರು ಜನ ಬೆಳೆಸ್ತಾರೆ ಅಂತ ಕೆಲಸ ಆಗ್ಲಿ. ನಮ್ಮ ಕನ್ನಡ ಚಿತ್ರರಂಗ ಈಗ ಯಶಸ್ಸಿನ ಕಡೆಗೆ ಓಡ್ತಾ ಇದೆ, ಅದರಲ್ಲಿ ಇದು ಒಂದು ಭಾಗ ಆಗ್ಲಿ. ಈ ಸಿನಿಮಾದಿಂದ ಮತ್ತೆ ಇನ್ನು ಉತ್ತೇಜನ ಸಿಗ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಂತ ಹೇಳ್ತೀನಿ. ಹಾಗೆ ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ನಮ್ಮ ರಾಜೇಶ್ ಅವ್ರು ಒಳ್ಳೇದಾಗ್ಲಿ. Thank you, thank you very much brother.